ನಮಸ್ತೆ ಪ್ರಿಯ ವೀಕ್ಷಕರೇ, ನಾನು ನಿಮ್ಮ ರಘುನಂದನ್ ಗುರೂಜಿ. ಎಲ್ಲರಿಗೂ ಸಹ ನಮ್ಮ ಜ್ಯೋತಿಷ್ಯ ದಾರಿ ದೀಪ ಯೂಟ್ಯೂಬ್ ಚಾನೆಲ್ಗೆ ಸ್ವಾಗತ. ಯಾರು ಮೊದಲ ಬಾರಿಗೆ ನಮ್ಮ ಯೂಟ್ಯೂಬ್ ಚಾನೆಲ್ ಅನ್ನು ನೋಡ್ತಾ ಇದ್ದೀರಾ, ಪ್ರತಿಯೊಬ್ಬರೂ ಸಹ ಚಾನೆಲ್ಗೆ ಸಬ್ಸ್ಕ್ರೈಬ್ ಮಾಡಿ ಮತ್ತೆ ಶೇರ್ ಅನ್ನ ಮಾಡಿ. ವೀಕ್ಷಕರೇ, ಏಪ್ರಿಲ್ 2025 ಈ ತಿಂಗಳಲ್ಲಿ ಸಿಂಹ ರಾಶಿಯವರ ತಿಂಗಳ ಭವಿಷ್ಯ ಹೇಗಿದೆ ಎಂಬುದು ನಾನು ಈ ವಿಡಿಯೋದಲ್ಲಿ ನಿಮಗೆ ತಿಳಿಸಿಕೊಡ್ತೀನಿ. ವಿಡಿಯೋವನ್ನು ಪೂರ್ತಿಯಾಗಿ ನೋಡಿ. ವೀಕ್ಷಕರೇ, ಸಿಂಹ ರಾಶಿಯವರಿಗೆ ಈ ತಿಂಗಳು ಅವರಿಗೆ ಆಗುವಂತಹ ಲಾಭಗಳೇನು, ಅವರಿಗೆ ಆಗುವಂತಹ ಕಷ್ಟಗಳೇನು, ಅವರ ಜೀವನ ಹೇಗಿರುತ್ತೆ, ಅವರು ಎದುರಿಸುವಂತಹ ಸಮಸ್ಯೆಗಳೇನು, ಪ್ರತಿಯೊಂದು ವಿಚಾರದ ಬಗ್ಗೆ ನಾನು ಈ ವಿಡಿಯೋದಲ್ಲಿ ನಿಮಗೆ ತಿಳಿಸಿಕೊಡುತ್ತೇನೆ. ಈ ವಿಡಿಯೋ ಸಿಂಹರಾಶಿಯವರಿಗೆ ತುಂಬಾನೇ ಒಂದು ಹೆಲ್ಪ್ಫುಲ್ ಆಗಿರುವಂತ ಒಂದು ವಿಡಿಯೋ ಆಗಿದೆ. ಆ ಕಾರಣದಿಂದ ವಿಡಿಯೋ ಕೊನೆವರೆಗೂ ಸಹ ನೋಡಿ, ಯಾರು ಸಹ ವಿಡಿಯೋವನ್ನು ಸ್ಕಿಪ್ ಮಾಡಬೇಡಿ. ಮತ್ತೆ ವೀಕ್ಷಕರೇ, ನಿಮಗೆ ಈ ವಿಡಿಯೋ ಇಷ್ಟ ಆದರೆ ವಿಡಿಯೋಗೆ ಲೈಕ್ ಮಾಡಿ ಮತ್ತು ನಿಮ್ಮ ಅನಿಸಿಕೆಯನ್ನು ಕಮೆಂಟ್ ಮುಖಾಂತರವಾಗಿ ತಿಳಿಸಿ. ಸರಿ ವೀಕ್ಷಕರೇ, ಇನ್ನು ತಡ ಮಾಡುವುದು ಬೇಡ, ವಿಡಿಯೋ ಶುರು ಮಾಡೋಣ. ಸಿಂಹರಾಶಿ ಏಪ್ರಿಲ್ 2025 ತಿಂಗಳ ಭವಿಷ್ಯ. ಏಪ್ರಿಲ್ ತಿಂಗಳು ಸಿಂಹರಾಶಿಯವರಿಗೆ ಆತ್ಮವಿಶ್ವಾಸವನ್ನು ಪುನರ್ಸ್ಥಾಪಿಸುವ, ಆಂತರಿಕ ಶಕ್ತಿಯನ್ನು ಹೆಚ್ಚಿಸುವ ಹಾಗೂ ಸ್ತಬ್ಧತೆಯನ್ನೆದುರಿಸಿ ಮುಂದುವರಿಯುವ ತಿಂಗಳು ಆಗಿರುತ್ತದೆ. ಈ ತಿಂಗಳಲ್ಲಿ ಸಿಂಹರಾಶಿಗೆ ಅನುಕೂಲಕಾರಿಯಾದ ರವಿ ಮೀನರಾಶಿಯಲ್ಲಿರುವುದರಿಂದ ಕೆಲವು ಆಂತರಿಕ ಮತ್ತು ಮಾನಸಿಕ ಬದಲಾವಣೆಗಳು ಸಂಭವಿಸುತ್ತವೆ. ತಿಂಗಳದ ಆರಂಭದಲ್ಲಿ ನೀವು ಹೊಸ ದಿಕ್ಕಿನಲ್ಲಿ ಚಿಂತನೆ ಮಾಡುವಿರಿ. ತಿಂಗಳದ ಮಧ್ಯಭಾಗದಿಂದ ಕಾರ್ಯಕ್ಷಮತೆ ಹಾಗೂ ಉತ್ಸಾಹ ಹೆಚ್ಚಾಗಿ ಬಹುತೇಕ ಗುರಿಗಳನ್ನು ಸಾಧಿಸಬಹುದು. ತಿಂಗಳದ ಕೊನೆಗೆ ಸೂರ್ಯ ಮೇಷರಾಶಿಗೆ ಪ್ರವೇಶಿಸುವುದರಿಂದ ಪಿತೃಪಿತಾಮಹರ ಆಶೀರ್ವಾದದಂತೆ ಯಶಸ್ಸು, ಧೈರ್ಯ ಮತ್ತು ಬುದ್ಧಿಮತ್ತೆಯ ಮೂಲಕ ನಿಮ್ಮ ಕಠಿಣ ಪ್ರಯತ್ನಗಳಿಗೆ ಫಲ ಸಿಗುತ್ತದೆ. ತಿಂಗಳದ ಪೂರ್ಣಾವಧಿಯು ಆಂತರಿಕ ಬಲ, ಧೈರ್ಯ, ತಾಳ್ಮೆ ಮತ್ತು ಆತ್ಮಸ್ಥೈರ್ಯವನ್ನು ಪರೀಕ್ಷಿಸುವ ತಿಂಗಳವಾಗಲಿದೆ. ಇನ್ನು ವೀಕ್ಷಕರೇ, ನಿಮ್ಮ ಕೆಲಸದ ವಿಚಾರಕ್ಕೆ ಬಂದರೆ ಈ ತಿಂಗಳು ವೃತ್ತಿ ಜೀವನದಲ್ಲಿ ತಿಂಗಳದ ಆರಂಭದಲ್ಲಿ ಗೊಂದಲದ ಪರಿಸ್ಥಿತಿಗಳು ಕಂಡುಬರಬಹುದು. ಗ್ರಹಗಳ ಸಂಚಾರದ ಪ್ರಕಾರ ನಿಮ್ಮ ಮೇಲೆ ಕಾರ್ಯಭಾರ ಮತ್ತು ಹೊಣೆಗಾರಿಕೆ ಹೆಚ್ಚಾಗುತ್ತವೆ. ಮೇಲಧಿಕಾರಿಗಳು ನಿಮ್ಮ ಶ್ರಮವನ್ನು ಗಮನಿಸುವರು, ಆದರೆ ಅವರ ಕಠಿಣ ನಿರೀಕ್ಷೆಗಳನ್ನು ಪೂರೈಸುವ ಅವಶ್ಯಕತೆ ಇದೆ. ತಿಂಗಳದ ಮಧ್ಯಭಾಗದಲ್ಲಿ ವಿಶೇಷವಾಗಿ ನಿಮ್ಮ ಶ್ರಮಕ್ಕೆ ಪೂರಕವಾಗಿ ಸಣ್ಣ ಪುಟ್ಟ ಪ್ರಶಂಸೆ ಅಥವಾ ಸ್ಮರಣೆಗಳು ಸಿಗಬಹುದು. ತಿಂಗಳದ ಕೊನೆಯ ಭಾಗದಲ್ಲಿ ರವಿ ಮೇಷರಾಶಿಗೆ ಬರುವ ಕಾರಣ ಉದ್ಯೋಗದಲ್ಲಿ ಹೊಸ ಯೋಜನೆಗಳು ರೂಪುಗೊಳ್ಳುತ್ತವೆ ಹಾಗೂ ಪ್ರಯತ್ನಿಸಿದ ಕಾರ್ಯಗಳಲ್ಲಿ ಯಶಸ್ಸು ದೊರೆಯಬಹುದು. ಸ್ವತಂತ್ರ ಉದ್ಯಮಿಗಳಿಗೆ ತಿಂಗಳ ಉತ್ತಮವಾಗಿರುತ್ತದೆ. ವಿಶೇಷವಾಗಿ ತಿಂಗಳದ ಎರಡನೇ ಭಾಗದಲ್ಲಿ ವ್ಯವಹಾರಿಕ ದೃಷ್ಟಿಯಿಂದ ಉತ್ತಮ ಗ್ರಾಹಕರನ್ನು ಆಕರ್ಷಿಸುವ ಸಾಧ್ಯತೆಗಳಿವೆ. ಆದರೆ ತಿಂಗಳದ ಮೊದಲ ಭಾಗದಲ್ಲಿ ವ್ಯವಹಾರದಲ್ಲಿ ನಿರ್ಧಾರ ತೆಗೆದುಕೊಳ್ಳುವ ಮುನ್ನ ಹೆಚ್ಚಿನ ಪರಿಶೀಲನೆ ಅಗತ್ಯ. ತಿಂಗಳದ ಅಂತ್ಯದ ವೇಳೆಗೆ ಸಹೋದ್ಯೋಗಿಗಳಿಂದ ಹಾಗೂ ಬಾಹ್ಯಗತ ಸಹಕಾರದಿಂದ ಕಾರ್ಯಕ್ಷಮತೆಯಲ್ಲಿ ಮುನ್ನಡೆ ಸಾಧ್ಯ.
ಇನ್ನು ವೀಕ್ಷಕರೇ, ನಿಮ್ಮ ಹಣಕಾಸಿನ ವಿಚಾರಕ್ಕೆ ಬಂದರೆ, ತಿಂಗಳದ ಆರಂಭದಲ್ಲಿ ಶನಿಯ ಮೀನ ಚಲನೆಗಳಿಂದ ಆರ್ಥಿಕ ವ್ಯವಹಾರಗಳಲ್ಲಿ ನಿಧಾನತೆ ಅಥವಾ ಹಣದ ಹರಿವಿನಲ್ಲಿ ತೊಂದರೆ ಕಾಣಬಹುದು. ತಿಂಗಳದ ಮೊದಲ ಭಾಗದಲ್ಲಿ ಹಣಕಾಸಿನ ವಿಷಯಗಳಲ್ಲಿ ತೀರ್ಮಾನ ತೆಗೆದುಕೊಳ್ಳಲು ಸಾಧ್ಯವಾದರೆ ತಾಳ್ಮೆ ಇರಲಿ. ತಿಂಗಳದ ಮಧ್ಯಭಾಗದಿಂದ ಶುಕ್ರ ಮತ್ತು ಬುಧ ಸಕಾರಾತ್ಮಕ ದೃಷ್ಟಿಯಿಂದ ಲಾಭದ ಅವಕಾಶಗಳನ್ನು ಒದಗಿಸುತ್ತವೆ. ಹಳೆಯ ಸಾಲ ಅಥವಾ ಬಾಕಿ ಹಣ ಮರಳಿ ಬರುವ ಸಾಧ್ಯತೆಗಳಿವೆ. ತಿಂಗಳದ ಕೊನೆಗೆ ಹೂಡಿಕೆಗೆ ಸೂಕ್ತ ಸಮಯವಾಗಬಹುದು. ಮನೆಯವರ ಸಲಹೆಯೊಂದಿಗೆ ನೂತನ ಹಣಕಾಸು ಯೋಜನೆ ರೂಪಿಸಿ. ತಿಂಗಳದ ಕೊನೆಯ ವಾರದಲ್ಲಿ ವಾಹನ, ಆಭರಣ ಅಥವಾ ಭೂಸ್ವತ್ತು ಖರೀದಿ ಯೋಚನೆ ಮಾಡುತ್ತಿರುವವರು ಶನಿಯ ಉಪಾಯಗಳೊಂದಿಗೆ ನಿರ್ಧಾರ ತೆಗೆದುಕೊಳ್ಳುವುದು ಉತ್ತಮ. ತಿಂಗಳದಲ್ಲಿ ಅವಶ್ಯಕವಾದ ಖರ್ಚುಗಳ ಪೈಪೋಟಿಯಲ್ಲಿಯೇ ಚಾಣಾಕ್ಷತೆ ಅಗತ್ಯ. ಇನ್ನು ವೀಕ್ಷಕರೇ, ನಿಮ್ಮ ಆರೋಗ್ಯದ ವಿಚಾರಕ್ಕೆ ಬಂದರೆ, ಆರೋಗ್ಯದಲ್ಲಿ ತಿಂಗಳದ ಮೊದಲ ಭಾಗದಲ್ಲಿ ಶಾರೀರಿಕ ಶಕ್ತಿ ಕಡಿಮೆಯಾಗುವ ಸಾಧ್ಯತೆ ಇದೆ. ತಿಂಗಳದ ಮೊದಲ 10 ದಿನಗಳಲ್ಲಿ ಜೀರ್ಣಕ್ರಿಯೆಯ ತೊಂದರೆಗಳು, ಶೀತ, ಕೆಮ್ಮು ಅಥವಾ ಜ್ವರದ ಸಮಸ್ಯೆಗಳು ಎದುರಾಗಬಹುದು. ತಿಂಗಳದ ಮಧ್ಯಭಾಗದಿಂದ ಚಂದ್ರ ಮತ್ತು ಶುಕ್ರದ ಅನುಗ್ರಹದಿಂದ ದೇಹದಲ್ಲಿ ಉತ್ಸಾಹ ಮತ್ತು ಚುರುಕು ಹೆಚ್ಚಾಗುವುದು. ತಿಂಗಳದ ಕೊನೆಗೆ ಚಕ್ರಭ್ರಾಂತಿ, ಒತ್ತಡ ಅಥವಾ ಮೂಳೆಗೆ ಸಂಬಂಧಿಸಿದ ತೊಂದರೆಗಳು ಕಂಡುಬರಬಹುದು. ಹೆಚ್ಚುವರಿ ದಿನನಿತ್ಯ ಯೋಗಾಸನ, ಪ್ರಾಣಾಯಾಮ ಮತ್ತು ಶಕ್ತಿ ವೃದ್ಧಿಸುವ ಆಹಾರ ಸೇವನೆ ಅಗತ್ಯ. ತಿಂಗಳದ ಕೊನೆಯ ವಾರಗಳಲ್ಲಿ ನಿರಂತರ ತೊಳಲಾಟದಿಂದ ಉಂಟಾಗುವ ಮಾನಸಿಕ ಒತ್ತಡ ನಿವಾರಣೆಗೆ ಧ್ಯಾನ ಮತ್ತು ಶಾಂತಿದಾಯಕ ಸ್ಥಳಗಳಿಗೆ ಭೇಟಿ ಸೂಕ್ತ. ಇನ್ನು ವೀಕ್ಷಕರೇ, ನಿಮ್ಮ ಕುಟುಂಬದ ವಿಚಾರಕ್ಕೆ ಬಂದ್ರೆ, ಕುಟುಂಬದಲ್ಲಿ ತಿಂಗಳದ ಆರಂಭದಲ್ಲಿ ನೊಯ್ಕು ಅಥವಾ ಗೊಂದಲದ ಪರಿಸ್ಥಿತಿಗಳು ನಿರ್ಮಾಣವಾಗಬಹುದು. ವಿಶೇಷವಾಗಿ ಬಂಧುಗಳಲ್ಲಿ ಮಿಶ್ರ ಪ್ರತಿಕ್ರಿಯೆ ಕಂಡುಬರಬಹುದು. ತಿಂಗಳದ ಮಧ್ಯಭಾಗದಿಂದ ಕುಟುಂಬ ಸದಸ್ಯರೊಂದಿಗೆ ಸೌಹಾರ್ದ ವಾತಾವರಣ ಪುನಃ ಸ್ಥಾಪನೆ ಸಾಧ್ಯವಾಗುತ್ತದೆ. ತಿಂಗಳದ ಕೊನೆಯ ಭಾಗದಲ್ಲಿ ಜೀವನ ಸಂಗಾತಿಯೊಂದಿಗೆ ಹೆಚ್ಚು ಶ್ರದ್ಧೆಯಿಂದ ನಡೆದುಕೊಳ್ಳಬೇಕಾಗುತ್ತದೆ. ತಿಂಗಳದ ಕೊನೆಗೆ ಕುಟುಂಬಕ್ಕೆ ಸಂಬಂಧಿಸಿದ ಆರ್ಥಿಕ ಯೋಜನೆಗಳಲ್ಲಿ ಮಹತ್ವದ ನಿರ್ಧಾರಗಳನ್ನು ತೆಗೆದುಕೊಳ್ಳಬೇಕಾಗಬಹುದು. ತಿಂಗಳದ ಅಂತ್ಯದ ಹೊತ್ತಿಗೆ ಮಕ್ಕಳ ಭವಿಷ್ಯ ಅಥವಾ ಶಿಕ್ಷಣ ಸಂಬಂಧಿಸಿದ ನಿರ್ಧಾರಗಳಲ್ಲಿ ನಿರ್ಣಾಯಕ ಹೆಜ್ಜೆ ಇಡಬೇಕಾಗುವುದು. ತಿಂಗಳದ ಮಧ್ಯಭಾಗದಲ್ಲಿ ಮನೆಯ ಹಿರಿಯರಿಂದ ಸದುಪದೇಶ, ಆಶೀರ್ವಾದ ಲಭಿಸುವ ಸಾಧ್ಯತೆ ಇದೆ. ಇನ್ನು ವೀಕ್ಷಕರೇ, ನಿಮ್ಮ ಸ್ನೇಹಿತರು ಮತ್ತು ನಿಮ್ಮ ಸಾಮಾಜಿಕ ಜೀವನದ ಬಗ್ಗೆ ನೋಡಿದರೆ, ತಿಂಗಳದ ಮೊದಲ ಭಾಗದಲ್ಲಿ ಸ್ನೇಹಿತರಿಂದ ದೂರದೃಷ್ಟಿಯ ಸಲಹೆಗಳು ದೊರೆಯಬಹುದು. ತಿಂಗಳದ ಎರಡನೇ ಭಾಗದಲ್ಲಿ ಸ್ನೇಹಿತರು ಮತ್ತು ಬಂಧುಗಳಿಂದ ಶ್ರೇಯಸ್ಕರ ಬೆಂಬಲ ಮತ್ತು ಸಹಕಾರ ಸಿಗಲಿದೆ. ತಿಂಗಳದ ಕೊನೆಯ ವಾರದಲ್ಲಿ ಸಾಮಾಜಿಕ ಜೀವನದಲ್ಲಿ ಪ್ರಭಾವ ಬೀರುವಂತಹ ಕೆಲವು ಸಂದರ್ಭಗಳು ಎದುರಾಗಬಹುದು. ಇನ್ನು ವೀಕ್ಷಕರೇ, ವಿದ್ಯಾರ್ಥಿಗಳಿಗೆ ಈ ತಿಂಗಳು ಹೇಗಿದೆ ಅಂದ್ರೆ, ವಿದ್ಯಾರ್ಥಿಗಳಿಗೆ ಉತ್ತಮವಲ್ಲದ ಬದಲಾವಣೆಗಳಿಂದ ತಿಂಗಳ ಆರಂಭವಾಗಬಹುದು. ತಿಂಗಳದ ಆರಂಭದಲ್ಲಿ ಮನಸ್ಸು ಏನೋ ಗೊಂದಲದಿಂದ ಕೂಡಿರಬಹುದು. ತಿಂಗಳದ ಮಧ್ಯಭಾಗದಿಂದ ಗುರು ಮತ್ತು ಬುಧದ ಶಕ್ತಿಯಿಂದ ಓದು ಹಾಗೂ ಸ್ಪರ್ಧಾತ್ಮಕ ಕ್ಷೇತ್ರದಲ್ಲಿ ಉತ್ತಮ ಏರಿಕೆ ಕಾಣಬಹುದು. ತಿಂಗಳದ ಕೊನೆಯ ವಾರದಲ್ಲಿ ಪರೀಕ್ಷೆ ಅಥವಾ ಇತರ ಮೌಲ್ಯಮಾಪನಗಳಲ್ಲಿ ಉತ್ತಮ ಫಲಿತಾಂಶಗಳ ಸಾಧ್ಯತೆ ಇದೆ. ತಿಂಗಳದ ಮಧ್ಯಭಾಗದಿಂದ ಶ್ರದ್ಧೆ ಮತ್ತು ಪರಿಶ್ರಮದಿಂದ ಪಾಠಗಳಲ್ಲಿ ಸಕಾರಾತ್ಮಕ ಉನ್ನತಿ ಸಾಧ್ಯ. ತಿಂಗಳದ ಕೊನೆಗೆ ಉನ್ನತ ಶಿಕ್ಷಣ ಅಥವಾ ವಿದೇಶ ವಿದ್ಯಾರ್ಥಿಗಳಿಗೂ ಅವಕಾಶಗಳು ಮೂಡುವ ಸಾಧ್ಯತೆ.
ವೀಕ್ಷಕರೇ, ನೀವು ಈ ತಿಂಗಳು ಪ್ರತಿ ಶನಿವಾರ ಶನಿಗೆ ತಿಲತೈಲದ ಅಭಿಷೇಕ ಮತ್ತು ಎಣ್ಣೆ ದಾನ ಮಾಡುವುದು ತಿಂಗಳಿನಲ್ಲಿ ಶನಿದೋಷ ಪರಿಹಾರಕ್ಕೆ ನೆರವಾಗುತ್ತದೆ. ಮಂಗಳವಾರ ಮತ್ತು ಭಾನುವಾರ ಸೂರ್ಯನ ಆರಾಧನೆ ಅಥವಾ ಆಂಜನೇಯ ದೇವರಿಗೆ ಶ್ರೀಮದುಮ್ತುಂಜಯ ಜಪ ಅಥವಾ ಹನುಮಾನ್ ಚಾಲೀಸಾ ಪಠಣ ಉತ್ತಮ. ನಿತ್ಯ ಸೂರ್ಯನಿಗೆ ಅರ್ಘ್ಯ ನೀಡಿ. ಓಂ ಘೃಣಿಹಿ ಸೂರ್ಯಾಯ ನಮಃ ಮಂತ್ರವನ್ನು 18 ಬಾರಿ ಪಠಿಸಿದರೆ ತಿಂಗಳ ಉತ್ತಮ ಶಕ್ತಿ, ಧೈರ್ಯ ಮತ್ತು ಮಾನಸಿಕ ಶಾಂತಿ ಸಿಗುತ್ತದೆ. ತಿಂಗಳದ ಆರಂಭದಲ್ಲಿ ಪಿತೃ ಪಿತಾಮಹರ ತೃಪ್ತಿಗಾಗಿ ಪಿತೃತರ್ಪಣ ಅಥವಾ ಪಿತೃಶ್ರಾದ್ದ ಕಾರ್ಯ ಮಾಡಿ. ಇನ್ನು ವೀಕ್ಷಕರೇ, ಈ ತಿಂಗಳ ಗ್ರಹಗಳ ಚಲನೆ. ರವಿ ಮೀನ ಮತ್ತು ನಂತರ ಮೇಷರಾಶಿಗೆ ಚಲನೆ. ಚಂದ್ರ ಎಲ್ಲ 12 ರಾಶಿಗಳಲ್ಲಿ ಚಲಿಸುತ್ತಾನೆ. ತಿಂಗಳದ ಮಧ್ಯಭಾಗದಲ್ಲಿ ನಿಮಗೆ ಲಾಭದ ಚಂದ್ರಾಗತಿ. ಶನಿ ಮೀನರಾಶಿಯಲ್ಲಿ ನಿಧಾನ ಚಲನೆ. ಶುಕ್ರ ಮತ್ತು ಬುಧ ಮೇಷದಲ್ಲಿ ಉತ್ತಮ ಸ್ಥಿತಿ. ತಿಂಗಳದ ಕೊನೆಗೆ ವೃಷಭ ರಾಶಿಗೆ ಚಲನೆ. ಕುಜ ತುಲಾ ರಾಶಿಯಲ್ಲಿ ತಿಂಗಳದ ಪೂರ್ವಾರ್ಧದಲ್ಲಿ ಮತ್ತು ತಿಂಗಳದ ಉತ್ತರಾರ್ಧದಲ್ಲಿ ವೃಶ್ಚಿಕ ರಾಶಿಗೆ ಚಲನೆ. ಅದೃಷ್ಟದ ಸಂಖ್ಯೆ 9 ಮತ್ತು 1. ತಿಂಗಳದಲ್ಲಿ ಈ ಸಂಖ್ಯೆಗಳು ನಿಮ್ಮ ಎಲ್ಲಾ ಕ್ಷೇತ್ರಗಳಲ್ಲಿ ಉತ್ತಮ ಒತ್ತಡ ನಿವಾರಣೆ, ಆತ್ಮವಿಶ್ವಾಸ ಹೆಚ್ಚಳ ಮತ್ತು ಯಶಸ್ಸಿಗೆ ಸಹಕಾರಿಯಾಗುವ ಸೂಚಕ ಸಂಖ್ಯೆಗಳು. ಅದೃಷ್ಟದ ಬಣ್ಣ ಕೆಂಪು, ಆರಂಜು ಮತ್ತು ಚಿನ್ನದ ಬಣ್ಣಗಳು ತಿಂಗಳದ ಎಲ್ಲ ಕಾರ್ಯಗಳಲ್ಲಿ ಶಕ್ತಿ, ಉತ್ಸಾಹ ಮತ್ತು ಆತ್ಮವಿಶ್ವಾಸವನ್ನು ಹೆಚ್ಚಿಸುತ್ತವೆ. ಶುಭ ಸಮಯಗಳು ಬೆಳಗ್ಗೆ 8:30ರಿಂದ ಬೆಳಗ್ಗೆ 10 ಗಂಟೆ 30 ನಿಮಿಷ. ಈ ಸಮಯಗಳಲ್ಲಿ ಪ್ರಮುಖ ಯೋಜನೆಗಳು, ಒಪ್ಪಂದಗಳು ಅಥವಾ ಶುಭ ಕಾರ್ಯಗಳಿಗೆ ಕ್ರಮ ವಹಿಸುವುದು ಉತ್ತಮ. ಶುಭ ದಿನಗಳು
3, 6, 9, 14, 17, 30.
ಈ ದಿನದಲ್ಲಿ ಯಾವುದೇ ಒಂದು ಕೆಲಸ ಮಾಡಿದ್ರೂ ಅದರಲ್ಲಿ ನಿಮಗೆ ಯಶಸ್ಸು ಸಿಗುತ್ತೆ. ಅಶುಭ ದಿನಗಳು 4, 10, 12, 19, 23. ಈ ದಿನಗಳಲ್ಲಿ ಪ್ರಮುಖ ವ್ಯವಹಾರಗಳಲ್ಲಿ ತಾಳ್ಮೆ ಇರಿಸಿ. ಈ ರೀತಿಯಾಗಿ ಏಪ್ರಿಲ್ ತಿಂಗಳ ಸಿಂಹರಾಶಿಯವರ ತಿಂಗಳ ಭವಿಷ್ಯ ಎಂಬುದು ಇದೆ ವೀಕ್ಷ.
ಇನ್ನೂ ನಿಮ್ಮ ಜೀವನದಲ್ಲಿ ಬೇರೆ ಯಾವುದೇ ರೀತಿಯಾದಂತಹ ಸಮಸ್ಯೆಗಳು ಇತ್ತು ಅಂದರೆ ಈ ಕೆಳಗೆ ಕಾಣಿಸ್ತಾ ಇರುವಂತಹ ನಂಬರ್ಗೆ ಕರೆ ಮಾಡಿ. ಪ್ರತಿಯೊಂದು ಸಮಸ್ಯೆಗೂ ನಾನು ನಿಮಗೆ ಪರಿಹಾರಗಳನ್ನು ತಿಳಿಸಿಕೊಡ್ತೀನಿ ಅಂತೆ. ಇಲ್ಲಿವರೆಗೂ ವಿಡಿಯೋ ನೋಡಿದ್ದಕ್ಕೆ ಎಲ್ರಿಗೂ ಸಹ ಧನ್ಯವಾದಗಳು. ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ದರೆ ವಿಡಿಯೋಗೆ ಒಂದು ಲೈಕನ್ನು ಮಾಡಿ ಮತ್ತು ನಿಮ್ಮ ಅನಿಸಿಕೆಯನ್ನು ಕಮೆಂಟ್ ಮುಖಾಂತರವಾಗಿ ತಿಳಿಸಿಕೊಡಿ. ನಿಮ್ಮ ಯಾರಾದರೂ ಸ್ನೇಹಿತರ ರಾಶಿ ಸಿಂಹ ರಾಶಿಯಾಗಿದ್ದರೆ ಅವರಿಗೂ ಸಹ ಈ ವಿಡಿಯೋವನ್ನು ಶೇರ್ ಮಾಡಿ. ಎಲ್ರಿಗೂ ಸಹ ಈ ತಿಂಗಳು ಶುಭವಾಗಲಿ.